ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಸೋಮೇಶ್ವರ ಸುಂದರೇಶ್ವರ ಪರಮೇಶ್ವರನ ಪ್ರಾರ್ಥನೆ ಮಾಡಬೇಕು. ಓಂ ನಮಃ ಶಿವಾಯ ಎಂಬತಕ್ಕಂಥ ಶಿವಮಂತ್ರವನ್ನು ಹೇಳಬೇಕು. ಜೊತೆಗೆ ಹಿರಿಯರ ಮಾತನ್ನು ತುಂಬ ಆಲಿಸಬೇಕು. ಇವತ್ತು ಮೇಷರಾಶಿಯಲ್ಲಿರ್ತಕ್ಕಂಥವರು ನಾನು ನಂದು ಎಂಬತಕ್ಕಂಥದ್ದಾಗಲಿ ಅಥವಾ ನಿಮಗೆ ತಿಳಿದಿರುವಷ್ಟೇ ಕರೆಕ್ಟು ಅಂತ ತಿಳಿಯಲಿ, ಅಥವಾ ನಾನು ಹೋಗುವ ದಾರಿ, ನಾನು ಹಾಕುವ ಹೆಜ್ಜೆ ಇದು ಸರಿ ಇದೆ ಅಂತ ನಿಮಗೆ ನೀವು ಸಂಪೂರ್ಣವಾಗಿ ತೀರ್ಮಾನ ತಂದುಕೊಳ್ಳೋದು ಅಷ್ಟು ಸಮಂಜಸಕವಾದ್ದಲ್ಲ. ಆದರೆ ಮೇಷರಾಶಿಯಲ್ಲಿರ್ತಕ್ಕಂಥವರು ಸಮಸ್ಯೆ ಎಷ್ಟೇ ಬೆಟ್ಟದಷ್ಟು ಬಂದರೂ ಅದನ್ನು ಕರಗಿಸುವಂಥ ಒಂದು ಗುಣವನ್ನು ನಿಮಗೆ ಭಗವಂತ ಕೊಟ್ಟಿದ್ದಾನೆ. ನೀವು ನಡ್ಕೊಳ್ಳುವಂಥ ರೀತಿ, ನಿಮ್ಮ ನಡೆ ನಡವಳಿಕೆ, ಅದರಲ್ಲೇ ನಿಮಗೆ ಅರ್ಧ ಲಾಭ ಇದೆ. ಇದರ ಮಧ್ಯದಲ್ಲಿ ನಿಮ್ಮ ಮನೆ ದೇವರ ಪ್ರಾರ್ಥನೆ ಬೇಕು. ಮನೆ ದೇವರ ಪ್ರಾರ್ಥನೆ ಮಾಡಿ ಸಾಧ್ಯವಾದರೆ ನಿಮ್ಮ ಪ್ರಾಂತ್ಯದಲ್ಲಿ ಎಲ್ಲಾದರೂ ತುಂಬೆ ಹೂವು ಕಂಡು ಬಂದರೆ ಆ ತುಂಬೆ ಹೂವನ್ನು ತಾವೇ ತಮ್ಮ ಕರಹಸ್ತದಲ್ಲಿ ತುಂಬೆ ಹೂವನ್ನು ತಂದು ಶಿವನಿಗೆ ಒಂದಷ್ಟು ಶಿವನ ಫೋಟೋ ಇರಲಿ, ವಿಗ್ರಹ ಇರಲಿ, ಅಥವಾ ಎಲ್ಲಾದರೂ ಒಂದು ಕಡೆ ಶಿವ ಸಾನ್ನಿಧ್ಯವಿರಲಿ, ಅಲ್ಲಿ ಆ ತುಂಬೆ ಹೂವನ್ನು ನಿಮ್ಮ ಕೈಯಿಂದ ಕೊಟ್ಟರೆ ಇವತ್ತು ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ. ಮುಂಬರ್ತಕ್ಕಂತಹ ದಿನಗಳಲ್ಲಿ ಬರುವಂಥ ತೊಂದರೆ ತಾಪತ್ರಗಳನ್ನು ದೂರ ಮಾಡ್ಕೊಳ್ತೀರಿ. ಹಾಗೆ ನಿಮ್ಮೊಂದಿಗೆ ತುಂಬ ಹತ್ತಿರದಲ್ಲಿರ್ತಕ್ಕಂಥವರು, ನಿಷ್ಠೂರವನ್ನು ಮಾಡ್ತಕ್ಕಂಥವ್ರು, ತೊಂದರೆ ತಾಪತ್ರಗಳ ಮಧ್ಯದಲ್ಲಿ ಸಿಲುಕಿರ್ತಕ್ಕಂತಹ ಮೇಷರಾಶಿಯಲ್ಲಿ ಜನ್ಮಿಸಿರ್ತಕ್ಕಂಥವರಿಗೆ ಶೀಘ್ರವಾಗಿ ಪರಿಹಾರವನ್ನು ಕಂಡುಕೊಳ್ತೀರಿ. ಆದರೆ ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, ಇವತ್ತು ನೀವೇನು ಅಂದುಕೊಂಡ್ರು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಲಾಭವೂ ಇದೆ. ಹಾಗೆ ನಿಮಗೆ ಅರಿವಿಲ್ಲದಂಥ ರೀತಿ ಒಂದು ಸಮಸ್ಯೆಗೆ ಸಿಲುಕೊಳ್ಳುವಂಥ ಪರಿಸ್ಥಿತಿಯೂ ಎದುರಾಗ್ತಾ ಇದೆ. ಹಾಗಾಗಿ ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು, ಯಾವ ಕ್ರಮವನ್ನು ಅನುಸರಿಸಬೇಕು, ಅದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕು. ಇವತ್ತು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಮನೆಯಿಂದ ಆಚೆ ಹೊರಡುವಾಗ ಮೊದಲು ನಿಮ್ಮ ಜನ್ಮದಾತರನ್ನ ತಂದೆ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹಸನ್ಮುಖಿಯಾಗಿ ನಗನಗ್ತಾ ಆಚೆಗೆ ಹೊರಟು ಒಂದು ಚಿಟಿಕೆಯಷ್ಟು ಕಡಲೆಬೇಳೆಯನ್ನು ಉತ್ತರಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಆಚೆ ಹಾಕೋದು ತುಂಬ ಅನುಕೂಲ, ಒಳ್ಳೆಯ ಯಶಸ್ಸು ಸಹಿತ. ಇದನ್ನು ನೀವು ಮಾಡಿ ನೋಡಿ ಸಾಕಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವರು ಇವತ್ತು ಒಂದಷ್ಟು ವ್ಯವಹಾರಗಳನ್ನು ಧೈರ್ಯವಾಗಿ ತಾವು ಮಾಡ್ತೀರಿ. ಯಾವುದೇ ಒಂದು ಕೆಲಸ ಆದರೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನಿಮ್ಮ ಮನೋಕಾಮನೆಗಳ ಸಿದ್ಧಿಗಾಗಿ ತಾವು ಏನು ಶ್ರಮಿಸ್ತೀರೋ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆ ಯೋಗ ಫಲದಲ್ಲಿ ಭಗವತಿಯ ಅನುಗ್ರಹವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಸಣ್ಣ ಸಣ್ಣ ವಿಚಾರಕ್ಕೆ, ತುಂಬ ಸಣ್ಣ ಸಣ್ಣ ವಿಚಾರ ಬೇಕು ಬೇಡ ಯಾವುದೂ ಸರಿಯಾಗಿ ಆಲೋಚನೆ ಮಾಡೋದಿಲ್ಲ. ಆದರೆ ಸಮಸ್ಯೆ ತಂದುಕೊಳ್ಳುವಂಥದ್ರಲ್ಲಿ ನೀವು ನಿಪುಣರಾಗ್ಬಿಡ್ತೀರಿ. ಅದಕ್ಕೋಸ್ಕರನೇ ಮೊದಲು ಭಗವತಿಯನ್ನು ಪ್ರಾರ್ಥನೆ ಮಾಡಿ. ಯಾದೇವಿ ಸರ್ವೋದೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಭಗವತಿಯನ್ನು ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳಿ. ನೀವು ಮಾಡುವಂತಹ ಕಾಯಕದಲ್ಲಿ ಒಂದು ಬದಲಾವಣೆ ಬೇಕು. ನಿಮ್ಮ ಕಾಯಕಕ್ಕೆ ಒಂದು ಬದಲಾವಣೆ ಬೇಕು. ನಿಮ್ಮ ವೃತ್ತಿ ಮತ್ತಷ್ಟು ಅಭಿವೃದ್ಧಿ ಆಗಬೇಕು. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳನ್ನು ಸರಿಸುಮಾರು ಮಧ್ಯಾಹ್ನ 12 ಗಂಟೆ ಸ್ಫುಟ ಹಿಟ್ಟಾಗೆ 12 ಗಂಟೆ ಆ ಸ್ಫುಟ ಚಿನ್ನ ಅಂತ ಹೇಳ್ತಾರಲ್ಲ, 12 ಗಂಟೆ ಅಭಿಜಿನ್ ಲಗ್ನದಲ್ಲಿ ನಿಮ್ಮ ಕೆಲಸ ಕಾರ್ಯಸಿದ್ಧಿ ಆಗುತ್ತೆ. ಇದಕ್ಕಾಗಿ ನೀವೇನು ಮಾಡಬೇಕು?
ನೀವು ಇವತ್ತು ಮನೆಯಿಂದ ಆಚೆ ಹೊರಡಬೇಕಾದ್ರೆ ನಿಮ್ಮ ಜಾತಕಕ್ಕೆ ಶುಕ್ರ ಮತ್ತು ನಿಮಗೆ ಒಂದು ವರ್ಚಸ್ಸು ತೇಜಸ್ಸು ಬರಬೇಕಾದ್ರೆ, ನೀವೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕಾದ್ರೆ, ನೀವು ಎಲ್ಲೇ ಆಚೆ ಹೊರಟರು ಸಹಿತ ನಿಮ್ಮನ್ನು ನಾಲ್ಕು ಜನ ನೋಡಬೇಕಾದ್ರೆ, ಅಥವಾ ನಿಮ್ಮ ಕೈಲೇ ಕೆಲಸ ನಡೆಸ್ಕೊಳ್ಬೇಕು, ನಿಮ್ಮಿಂದಲೇ ಸಾಧ್ಯ ಅನ್ನೋ ಒಂದು ಧ್ವನಿ ಎದ್ದೇಳಬೇಕಾದ್ರೆ ಒಂದಷ್ಟು ಸುಗಂಧ ದ್ರವ್ಯವನ್ನು, ಚೆನ್ನಾಗಿರ್ತಕ್ಕಂತಹ ಸುಗಂಧ ದ್ರವ್ಯವನ್ನು, ಆ ಸುಗಂಧ ದ್ರವ್ಯವನ್ನು ನಿಮ್ಮ ವಸ್ತ್ರಕ್ಕೋ ಅಥವಾ ನಿಮಗೂ ಒಂದಷ್ಟು ಅದು ನಿಮ್ಮ ಮೈ ಮೇಲೆ ಇರಬೇಕು. ಇದಿದ್ದರೆ ಇವತ್ತಿನ ಗ್ರಹಸ್ಥಿತಿಗಳ ಪ್ರಕಾರ ಶುಕ್ರ ಮತ್ತು ಬುಧ ಇರತಕ್ಕಂತಹ ಆಸ್ಥಾನಕ್ಕೆ, ಬುಧ ಅಂದರೆ ಬುದ್ಧಿ ಚೈತನ್ಯವನ್ನು ಕೊಡ್ತಕ್ಕಂಥವನು, ಶುಕ್ರ ಅಂದರೆ ನಿಮ್ಮ ವರ್ಚಸ್ಸನ್ನು ತೇಜಸ್ಸನ್ನು ವೃದ್ಧಿಸ್ತಕ್ಕಂಥವನು. ಇದಕ್ಕೆ ಒಂದು ಶ್ವೇತವರ್ಣದ ಕರವಸ್ತ್ರವನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಇದರಿಂದ ಸಾಕಷ್ಟು ಲಾಭವನ್ನು ಗಳಿಸ್ತೀರಿ. ಹಾಗೆ ಒಂದಷ್ಟು ಪಕ್ಷಿಗಳಿಗೆ ಇವತ್ತಿನ ದಿವಸ ನಿಮ್ಮ ಕೈಯಿಂದ ಒಂದಷ್ಟು ಧಾನ್ಯವನ್ನು ಹಾಕಿ, ಒಂದಿಷ್ಟು ಅಕ್ಕಿನೋ ಭತ್ತನೋ ಅಥವಾ ಯಾವುದೋ ಒಂದು ಕಾಳುಗಳು ಇಂಥದ್ದನ್ನು ಪಕ್ಷಿಗಳಿಗೆ ಹಾಕೋದ್ರಿಂದ ಮತ್ತಷ್ಟು ಲಾಭವನ್ನು ವೃಷಭ ರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರು ಸಮಸ್ಯೆ ಎಂಬತಕ್ಕಂಥದ್ದನ್ನು ನಿಮಗೆ ಅರಿವಿಲ್ಲದಂಥ ರೀತಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಸೇರುವಂಥ ಮಟ್ಟಿಗೆ ಜಾಸ್ತಿ ಇದೆ. ಇದಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ನೀವು ಭಾಳ ಎಚ್ಚರಿಕೆ ವಹಿಸಬೇಕು. mithuna ರಾಶಿಯಲ್ಲಿರ್ತಕ್ಕಂಥವ್ರು ಕೊಟ್ಟು ತೆಗೆದುಕೊಳ್ತಕ್ಕಂಥ ವ್ಯವಹಾರಗಳು ಮಾಡುವಾಗ, ಕೆಲವು ಟ್ರಾನ್ಸಾಕ್ಷನ್ಸ್ ಮಾಡುವಾಗ, ಮನೆಯಲ್ಲಿರ್ತಕ್ಕಂಥ ಹಿರಿಯರು, ಆತ್ಮೀಯರು, ನಿಮ್ಮ ಜೊತೆಯಲ್ಲಿರ್ತಕ್ಕಂಥವರು, ಕೆಲವು ಮಾರ್ಗದರ್ಶಕರು ಹೇಳುವಂಥ ಮಾತನ್ನು ಸಹಿತ ಆಲಿಸ್ದಿರ ನಿಮ್ಮದೇ ಆದ ದಾರಿಯಲ್ಲಿ ನೀವು ನಡೆಯೋದ್ರಿಂದ ಇಲ್ಲಿ ವ್ಯತ್ಯಾಸ ಕಾಣ್ತೀರಿ. ಆದರೆ mithuna ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತೊಂದು ಅದೃಷ್ಟದ ದಿನ. ನಿಮ್ಮ ಬಾಲ್ಯ ಸ್ನೇಹಿತರು ಅಥವಾ ನಿಮ್ಮ ಹಿಂದಿನ ಸ್ನೇಹವನ್ನು ಬಯಸಿರ್ತಕ್ಕಂಥವ್ರು, ಸ್ನೇಹವನ್ನು ಒಂದಷ್ಟು ದಿನ ಇಟ್ಕೊಂಡು ತದನಂತರ ಅದಕ್ಕೊಂದು ಬ್ರೇಕ್ ಹಾಕಿರ್ತಕ್ಕಂಥವ್ರು, ಅಂತಹವರು ಪುನಃ ಮರುಕಳಿಸಿ ಆ ಸ್ನೇಹವನ್ನು ಮುಂದುವರಿಸ್ತಕ್ಕಂಥದ್ದು, ಅದರಿಂದ ನೀವು ಲಾಭವನ್ನು ಗಳಿಸುವಂಥದ್ದು. ಹಾಗೆ ಒಂದು ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಅತೀತವಾದಂಥ ಒಂದು ಜ್ಞಾನದಿಂದ ಒಂದು ಲಾಭವನ್ನು ಗಳಿಸ್ತಕ್ಕಂಥವ್ರು. ಇವತ್ತು ನಿಮ್ಮ ಅದೃಷ್ಟದ ದಿನ. ನಿಮ್ಮ ಅದೃಷ್ಟದ ದಿನ ಅದು ನಿಮ್ಮ ಮತ್ತಷ್ಟು ಲಾಭ ಆಗಬೇಕಾದ್ರೆ ಸೋಮೇಶ್ವರ, ಸುಂದರೇಶ್ವರ, ಪರಮೇಶ್ವರನ ಪ್ರಾರ್ಥನೆ, ಒಂದಷ್ಟು ಲವಣ, ಉಪ್ಪನ್ನು, ಯಾಕೆಂದರೆ ಉಪ್ಪು ಅಂತಕ್ಕಂಥದ್ದು ಆರೋಗ್ಯ ಕೊಡುತ್ತೆ, ಋಣ ಹರಿಯುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಕೊಡುತ್ತೆ, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗುಣ, ಒಂದು ಧರ್ಮಕ್ಕೆ ಅದು ಮುಂಚೂಣಿ ಹಾಡುತ್ತೆ. ಅದಕ್ಕಾಗಿ ಒಂದು ಚಿಟಿಕೆ ಅಥವಾ ಒಂದು ಹಿಡಿಯಷ್ಟು ಉಪ್ಪನ್ನು ದಕ್ಷಿಣಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕಿ. ನಾವು ರಕ್ಷಣೆ ತಗೊಳ್ಬೇಕಾದ್ರೆ ನಾವು ರಕ್ಷಕರಾಗಿರಬೇಕು. ನಮಗೆ ರಕ್ಷಣೆ ಕೊಡುವಂತಹದ್ದನ್ನು ನಾವು ಚೆನ್ನಾಗಿ ಕಾಪಾಡ್ಕೋಬೇಕು. ನಮ್ಮ ರಕ್ಷಣೆಗೋಸ್ಕರ ಇನ್ನೊಂದರ ಮೇಲೆ ನಾವು ಗದಾಪ್ರಹಾರ ಮಾಡಬಾರ್ದು. ಅದಕ್ಕೋಸ್ಕರ ಉಪ್ಪನ್ನು ಹಾಕಬೇಕಾದ್ರೆ ತೆಂಗಿನ ಮರಕ್ಕೆ ಹಾಕಿ, ಏನೂ ದೋಷ ಇಲ್ಲ. ಹಾಗೆ ತೆಂಗಿನ ಮರಕ್ಕೆ ಯಾರೋ ಉಪ್ಪು ಹಾಕಿದ್ರು ಅಂತ ಭಯನೂ ಪಡಬೇಡಿ ಯಾರೂ. ತೆಂಗಿನ ಮರಕ್ಕೆ ಉಪ್ಪು ಬಿದ್ದಷ್ಟು ಅದಕ್ಕೆ ಲಾಭನೇ. ಒಳ್ಳೆಯದಾಗಲಿ, ಶುಭವಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದ್ದು, ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಶುಕ್ರನ ಅನುಗ್ರಹ ಹೊಂದಿದ್ರೆ ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತಿನ ದಿವಸ ನೀವು ಯಾವ ಕೆಲಸವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡ್ತೀರೋ, ಸಂಕಲ್ಪ ಮಾತ್ರದಲ್ಲೇ ಕೆಲಸ ಕಾರ್ಯಗಳು ಸಿದ್ಧಿ ಆಗುತ್ತೆ.
ಆದರೆ ಇಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆ ಏನಂದರೆ, ಇಲ್ಲಿ ನಾನು ನಂದು ಎಂಬತಕ್ಕಂತಹ ಮದಮಾತ್ಸರ್ಯ ಇದೆಯಲ್ಲ, ನಾನು ಮಾಡ್ತೀನಿ ಅಂತೇಳಿ ಹಠದಿಂದ ಮುಂದೆ ಹೋಗ್ತೀರಿ, ಆದರೆ ಹೋಗುವ 10 ಹೆಜ್ಜೆ ಮುಂದೆ ಹಾಕಿದ ಮೇಲೆ ಸೈಲೆಂಟ್ ಆಗಿಬಿಡ್ತೀರಿ. ಯಾವುದೇ ಒಂದು ವಿಚಾರವನ್ನು ಮನಸ್ಸಿಗೆ ತಂದುಕೊಂಡ್ರೆ ಅದನ್ನು ಪರಿಪೂರ್ತಿ ಮಾಡೋದಿಲ್ಲ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಅವರ ಗುಣ ಹೇಗಾಗ್ತಿದೆ ಅಂದರೆ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ನೀವು ಎಷ್ಟು ವೇಗವಾಗಿ ನಡೀತೀರೋ ಅಷ್ಟು ವೇಗವಾಗಿ ಹಿಂದಕ್ಕೆ ಬಂದುಬಿಡ್ತೀರಿ. ನೀವು ಪ್ರಾರಂಭದಲ್ಲಾಡುವಂತಹ ಮಾತು ಮಧ್ಯಾಹ್ನ ಸರಿಸುಮಾರು 12 ಗಂಟೆ ಅಷ್ಟರೊಳಗೆ ಬದಲಾವಣೆ ತಂದುಕೊಂಡ್ಬಿಡ್ತೀರಿ. ಇಂತಹ ಪರಿಸ್ಥಿತಿ ಇದೆ. ಇದಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಚಿಟಿಕೆ ಹೆಸರುಕಾಳು, ಒಂದು ಚಿಟಿಕೆಯಷ್ಟು ಹುರುಳಿಕಾಳು. ಈ ಹೆಸರುಕಾಳು ಮತ್ತು ಹುರುಳಿಕಾಳು ಇದೆಯಲ್ಲ, ಎರಡನ್ನೂ ಸಹಿತ, ಹುರುಳಿ ಅಂದರೆ ಕೇತು, ಹೆಸರು ಅಂದರೆ ಬುಧ. ಈ ಎರಡೂ ಧಾನ್ಯಗಳನ್ನು ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಅದನ್ನು ನೀರಿಗೆ ಹಾಕಿ ತದನಂತರ ಹಸಿರು ಗಿಡದ ಮೇಲೆ ಹಾಕಿ. ಇದು ತಪ್ಪಲ್ಲ. ಇದನ್ನು ಮಾಡುವಂತಹದ್ದು ನಿಮ್ಗೆ ಒಳ್ಳೆಯ ಯಶಸ್ಸನ್ನು ಕೊಡುತ್ತೆ. ಜೊತೆಗೆ ಇವತ್ತಿನ ದಿವಸ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರು ಶ್ವೇತವರ್ಣದ ಗಂಧ ಆಗಿರಲಿ, ಭಸ್ಮ ಆಗಿರಲಿ, ಶ್ವೇತವರ್ಣದ್ದಾಗಿರಬೇಕು. ಬಿಳಿಯ ಬಣ್ಣದ ಗಂಧ, ಬಿಳಿಯ ಬಣ್ಣದ ಭಸ್ಮ. ಭಸ್ಮ ಏನೋ ಬಿಳಿದೇ ಇರುತ್ತೆ, ಆದರೆ ಗಂಧಕ್ಕೆ ಕೆಲವರು ಏನು ಮಾಡ್ತಾರೆ, ಅರಿಶಿನ ಮಿಶ್ರಣ ಮಾಡ್ತಾರೆ. ಅರಿಶಿನವನ್ನು ಮಿಶ್ರಿತ ಮಾಡಿರ್ತಕ್ಕಂಥ ಗಂಧ ಅದು ಬೇರೆ ಕೆಲಸ, ಶ್ವೇತವರ್ಣದ ಗಂಧ ಅದು ಬೇರೆ ಕೆಲಸ. ಆದರೆ ಇವತ್ತು ನಿಮಗೆ ಶ್ವೇತವರ್ಣದ ಗಂಧವೇ ಕೆಲಸ ಮಾಡ್ತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗೆ. ಅದಕ್ಕಾಗಿ ಮನೇಲಿರ್ತಕ್ಕಂಥ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಬಿಳಿಯ ಬಣ್ಣದ ಗಂಧ, ಅಂದರೆ ಗಂಧದ ಕಲ್ಚಕ್ಕೆಯಿಂದ ಗಂಧ ತೆಗೆದ್ರೆ ಅದಕ್ಕೆ ಏನೂ ಹಾಕದೇ ಇದ್ದರೆ ಅದು ಒರಿಜಿನಲ್ ಗಂಧನೇ. ಆ ಗಂಧವನ್ನು ದೇವರ ಪಾದಕ್ಕಚ್ಚಿ ನೀವೊಂದು ಸ್ವಲ್ಪ ಹಣೆಗಚ್ಕೊಂಡ್ರೆ ಯಾವುದೇ ವ್ಯಕ್ತಿಗಳು ನಿಮ್ಮನ್ನು ನೋಡಿದ ಮರುಕ್ಷಣ ಅಲ್ಲಿ ಬರುವಂತಹ ಯಾವುದೇ ನೆಗೆಟಿವಿಟಿ ಅಂತ ಏನಿರುತ್ತಲ್ಲ, ಕೆಟ್ಟದ್ದು ಅಂತಿದೆಯಲ್ಲ, ಅಥವಾ ಕೆಡುಕು ಅಂತಿದೆಯಲ್ಲ, ಅಥವಾ ಅವ್ರು ನಿಮ್ಮ ಮೇಲೆ ಏನೋ ಮಾತಾಡುವಾಗ ಗತ್ತಲ್ಲಿ ಮಾತಾಡುವಂಥದ್ದಿದೆಯಲ್ಲ, ಇದೆಲ್ಲವೂ ದೂರ ಆಗುತ್ತೆ. ಅಂತಹ ಅದ್ಭುತವಾದಂತಹ ಒಂದು ಪರಿಹಾರ ಆ ಶ್ರೀಗಂಧ ಅಥವಾ ಭಸ್ಮ. ಇದನ್ನು ಹಣೆಗೆ ಧಾರಣೆ ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಮಾನಸಿಕವಾದಂತಹ ಒತ್ತಡಗಳಿದೆ. ಇವತ್ತು ನೀವು ಅಂದುಕೊಂಡಷ್ಟು ಮಟ್ಟಿಗೆ ಎಲ್ಲ ಕೆಲಸ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತಿಲ್ಲ. ಸಣ್ಣ ಸಣ್ಣ ವಿಚಾರ ದೊಡ್ಡ ದೊಡ್ಡ ವಿಚಾರವಾಗಿ ನಿಂತುಕೊಳ್ಳುತ್ತೆ. ಹಾಗೆ ಕೆಲವು ಪರಿಹಾರಗಳನ್ನು ಕಂಡುಕೊಳ್ಳಬೇಕಾಗಿರ್ತಕ್ಕಂಥ ನೀವು ಪರಿಹಾರ ಕಾಣದಂಥ ರೀತಿಯಲ್ಲಿ ಆಗ್ಬಿಡುತ್ತೆ. ಹೇಳಬೇಕಂದ್ರೆ ಸಾಮಾನ್ಯಕ್ಕೆ ಸಿಂಹರಾಶಿಯವರ ಗುಣ ಹೇಗಿರುತ್ತಪ್ಪ ಅಂದರೆ, ಒಂದು ನಂಬುವಂಥದ್ದು ಅಥವಾ ಒಂದು ಮನಸ್ಸಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಳುವಂಥದ್ದು. ಮನಸ್ಸಲ್ಲಿ ಒಂದು ತೀರ್ಮಾನ ತಗೊಂಡ್ರೆ ಅದನ್ನು ನೀವು ಮಾಡೇ ಮಾಡ್ತೀರಿ. ಒಮ್ಮೆ ನಿಮ್ಮ ಮನಸ್ಸಲ್ಲಿ ದೃಢ ಸಂಕಲ್ಪ ಅಂತಕ್ಕಂಥದ್ದು ಕೂತ್ಕೊಂಡ್ರೆ ಎಲ್ಲವೂ ಕಾರ್ಯಸಿದ್ಧನೆ. ಆದರೆ ಅಲ್ಲೇ ಆಗ್ತಕ್ಕಂಥ ವ್ಯತ್ಯಾಸ ಇದೆ, ಅಲ್ಲೇ ಅದನ್ನು ಸರಿಪಡಿಸ್ಕೊಳ್ಳೋಕ್ಕಾಗದಂಥ ರೀತಿಯಲ್ಲಿದೆ. ಹಾಗೆ ಒಂದಷ್ಟು ಜನಕ್ಕೆ ಅಧಿಕವಾದಂತಹ ಬೆನ್ನೋವು, ಸಿಂಹರಾಶಿಯಲ್ಲಿರ್ತಕ್ಕಂಥವರು ಅಧಿಕವಾದಂತಹ ಬೆನ್ನೋವು ಅಥವಾ ನಿಮ್ಮ ಉಸಿರಾಟ ಪ್ರಕ್ರಿಯೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಚರ್ಮಕ್ಕೆ ಸಂಬಂಧಪಡ್ತಕ್ಕಂಥ ತೊಂದರೆಗಳು ಇವತ್ತು ನಿಮ್ಮನ್ನು ಬಾಧಿಸ್ಬೋದು. ಇದಕ್ಕೆ ನೀವು ಮುಂಚೆ ಪೂರ್ವಭಾವಿಯಾಗಿ ಏನು ಮಾಡಬೇಕು? ನಿಮ್ಮ ಎಡಹಸ್ತದಲ್ಲಿ ಒಂದು ಚಿಟಿಕೆ ಗೋಧಿ ಹಾಕ್ಕೊಳ್ಳಿ.
ಗೋಧಿಯ ಪಕ್ಕದಲ್ಲಿ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಗೋಧಿ ಅದರ ಪಕ್ಕದಲ್ಲಿ ಅರಿಶಿನ ಪುಡಿ ಎರಡನ್ನೂ ಹಾಕಿ ಒಂದು ಡ್ರಾಪು ಹನಿ ನೀರು ಹಾಕಿ ನೋಡಿ. ನೀರು ಚಂದ್ರ, ಅರಿಶಿನ ಗುರು, ಸೂರ್ಯ ಅಂದರೆ ಇದು ಗೋಧಿ ಅಂತಕ್ಕಂಥದ್ದು ಸೂರ್ಯ. ಹೀಗೆ ಈ ಮೂರು ಗ್ರಹಗಳಿಗೆ ಸಂಬಂಧಪಡ್ತಕ್ಕಂತಹ ಒಂದು ಮಿಶ್ರಿತವನ್ನು ಮಾಡಿಕೊಂಡು, ಮಿಶ್ರಿತ ಮಾಡಿರ್ತಕ್ಕಂಥದ್ದನ್ನು ಪುನಃ ಬಲಹಸ್ತದಲ್ಲಿ ಹಾಕ್ಕೊಂಡು ಪೂರ್ವಾಭಿಮುಖವಾಗಿ ನಿಂತು ತಲೆಯಿಂದ ಪಾದದವರೆಗೂ 3 ಸತಿ ದೃಷ್ಟಿ ತೆಗೆದುಕೊಳ್ಳಿ. ಅದಾದ ಮೇಲೆ ಅದನ್ನು ಯಾವುದಾದ್ರು ಹಸಿರು ಎಲೆಗಳ ಮೇಲೆ ಹಾಕಿ. ಇಷ್ಟು ಕೆಲಸ ನೀವು ಮಾಡಿದ್ರೆ ಇವತ್ತು ಬಂದೊದಗುವಂಥ ಎಂಥದೇ ಸಮಸ್ಯೆ ಇದ್ದರೂ, ಬೆಟ್ಟದಂಥ ಕಷ್ಟ ಇದ್ದರೂ ಅದು ಮಂಜಿನಗಡ್ಡೆ ಥರ ಕರಗತ್ತೆ. ಈ ಪ್ರಯೋಗ ಮಾಡಿ ಆಮೇಲೆ ನನಗೆ ಹೇಳಿ. ಯಾಕೆಂದರೆ ಈ ತಂತ್ರಸಾರ, ಇಂತಹ ಚುಟುಕಗಳಿದೆಯಲ್ಲ, ಚಿಕ್ಕ ಪುಟ್ಟ ತಂತ್ರಗಳು, ಇದು ತುಂಬ ಅನುಕೂಲವನ್ನು ತಂದುಕೊಡುತ್ತೆ. ಹಾಗೆ ಬೀಸೋ ಗಾಳಿಯಿಂದ, ಬೀಸುವ ಒಂದು ಬಿರುಗಾಳಿಯಿಂದ ನಾವು ತಪ್ಪಿಸ್ಕೊಳ್ಬಹುದು. ಆ ಬೀಸೋ ಬಿರುಗಾಳಿ ಎದುರು ಯಾರೂ ನಿಲ್ಲಬಾರ್ದು. ಆ ಬಿರುಗಾಳಿ ಬಂದಾಗ ಪಕ್ಕಕ್ಕೆ ಹೋಗಿ ಅದಕ್ಕೆ ದಾರಿ ಮಾಡಿಕೊಟ್ಟು ನಾವು ನೆಮ್ಮದಿ ಇರುವಂಥದ್ದನ್ನು ಹುಡುಕಬೇಕು. ಅಂತಹ ಚುಟುಕಗಳು, ಅಂತಹ ತಂತ್ರಸಾರಗಳೇ ಇವತ್ತು ನೀವು ಮಾಡುವಂಥದ್ದು. ಒಳ್ಳೆಯದಾಗಲಿ, ಶುಭವಾಗಲಿ. ಕನ್ಯಾ ರಾಶಿ ಕನ್ಯಾ ಲಗ್ನ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಹಣಕಾಸಿನ ವಿಚಾರದಲ್ಲಿ ಒಂದೆಜ್ಜೆ ಮುಂದಕ್ಕೆ ಇಟ್ಟರೆ ನೀವು ಕಾಲಿಟ್ಟರು ಸಹಿತ ಲಾಭವನ್ನು ಗಳಿಸ್ತೀರಿ. ಆದರೆ ಕನ್ಯಾ ರಾಶಿಯವರು ಬಹಳ ಸೂಕ್ಷ್ಮವಾಗಿರಿ. ಯಾತಕ್ಕೋಸ್ಕರ ಸೂಕ್ಷ್ಮತೆ? ನಿಮ್ಮ ಜೊತೆಯಲ್ಲೇ ಇರ್ತಕ್ಕಂಥವರು, ಜೊತೆಯಲ್ಲೇ ಇದ್ದು ನಿಮಗೆ ಬೇಕಾದಷ್ಟು ಅನುಕೂಲ ಮಾಡ್ತೀವಿ ಅಂತ ಹೇಳುವಂಥವ್ರು, ಅಥವಾ ಜೊತೆಯಲ್ಲೇ ಇದ್ದು ನಿಮ್ಮನ್ನೇನೋ ನಿಮ್ಮ ಶ್ರೇಯಸ್ಸಿಗಾಗಿ ನಾವು ಶ್ರಮಿಸ್ತಿದ್ದೀವಿ ಅನ್ನೋರು, ಆದರೆ ನಡೆಸುವಂಥದ್ದು ಮಾತಾಡುವಂಥದ್ದು ಮಾತ್ರ, ಅದು ನಡೆಸುವ ಕೆಲಸ ಬೇರೆ. ಹಾಗಾಗಿ ಯಾರನ್ನೂ ಹೆಚ್ಚು ನಂಬೋದು ಬೇಡ, ಯಾರನ್ನೂ ನಂಬಬೇಡಿ. ನಿಮ್ಮ ಬಲಹಸ್ತವನ್ನು ಎಡಹಸ್ತವನ್ನು, ಬಲಹಸ್ತದಲ್ಲಿ ಮಾಡುವ ಕೆಲಸ ಎಡಹಸ್ತಕ್ಕೆ ಗೊತ್ತಾಗಬಾರ್ದು. ಇದು ಕನ್ಯಾರಾಶಿಯವರು ತಿಳ್ಕೊಳ್ಬೇಕು. ಕನ್ಯಾರಾಶಿಯವರು ಎಷ್ಟು ಗೌಪ್ಯತೆ ಕಾಪಾಡ್ತೀರಿ, ಎಷ್ಟು ಗೌಪ್ಯವಾಗಿ ಕೆಲಸ ಕಾರ್ಯಗಳ ಕಡೆ ಗಮನ ಕೊಡ್ತೀರಿ, ಅಷ್ಟು ಲಾಭವನ್ನು ಗಳಿಸ್ತೀರಿ. ಆದರೆ ಮಾಡುವ ಕೆಲಸವನ್ನು ನಾನು ಇಂಥದ್ದೊಂದು ಕೆಲಸ ಮಾಡ್ತೀನಿ ಅಂತ ನೀವು ಸಭೆ ಸಮಾರಂಭದಲ್ಲಿ ಹೇಳಿದ್ರೆ, ಯಾರನ್ನ ಇಬ್ಬರು ವ್ಯಕ್ತಿಗಳಿಗೆ ಹೇಳಿದ್ರೆ ಅದು ಹೋಗಿ 4 ಜನಕ್ಕೆ ಹೇಳ್ತಾರೆ. 4ರಿಂದ 8 ಆಗುತ್ತೆ, 8ರಿಂದ 12 ಆಗುತ್ತೆ, 12ರಿಂದ 24ಕ್ಕೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಗೌಪ್ಯತೆ ಕಾಪಾಡಬೇಕಾದ್ದು ಕನ್ಯಾ ರಾಶಿಯವರು. ಹಾಗೆ ಕನ್ಯಾ ರಾಶಿಯವರು ಇವತ್ತಿನ ದಿವಸ ಕೆಲವಷ್ಟು ಎಚ್ಚರಿಕೆ ವಹಿಸಬೇಕಲ್ಲ. ಎಲ್ಲರೂ ಹಚ್ಚ ಹಸಿರಿರ್ತಕ್ಕಂಥ ಸಾನ್ನಿಧ್ಯಕ್ಕೆ ಬನ್ನಿ. ಒಂಟಿಯಾಗಿ ಹಚ್ಚ ಹಸಿರಿರ್ತಕ್ಕಂಥ ಸಾನ್ನಿಧ್ಯಕ್ಕೆ ಬಂದು ಉತ್ತರಾಭಿಮುಖವಾಗಿ ನಿಂತು ಅಲ್ಲಿ ನಿಮಗೆ ಇಷ್ಟವಾಗಿರ್ತಕ್ಕಂಥ ದೇವರ ಹೆಸರು ಹೇಳಿ, ಯಾವ್ಯಾವ ಕೆಲಸಗಳು ಇವತ್ತು ನಾನು ಮಾಡಬೇಕಾಗಿದೆ, ಈ ಕೆಲಸ ನನ್ನ ಕಾರ್ಯಸಿದ್ಧಿ ಆಗಬೇಕು ಅಂತ ಹೇಳಿ ನಿಮ್ಮ ಎಡಹಸ್ತದ ಮೇಲೆ ಬಲಹಸ್ತವನ್ನು ಇಟ್ಕೊಂಡು ಶ್ರೀಮಂತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನು 18 ಬಾರಿ ಹೇಳಿ. ಶ್ರೀಮಂತಕ್ಕಂಥ ಬೀಜಾಕ್ಷರಿ 18 ಬಾರಿ ಹೇಳಿಕೊಂಡು ತದನಂತರ ನಿಮ್ಮ ಕೆಲಸಕ್ಕೆ ನೀವು ಮುಂದುವರೆದ್ರೆ ಖಂಡಿತ ಹೆಚ್ಚಿನ ಫಲವನ್ನು ಇವತ್ತು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗಫಲ ಇದೆ. ಒಂದು ಅದ್ಭುತವಾದಂಥ ಬದಲಾವಣೆ ಆಗುವಂತಹ ಪರ್ವಕಾಲ ನಿಮಗೆ ಸಮೀಪಿಸ್ತಾ ಇದೆ. ಹಾಗೆ ಯಾರೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ, ಹಾಗೆ ಯಾರೆಲ್ಲ ರಾಜರ ಥರ ಓಡಾಡ್ತಾ ಇದ್ದೀರಲ್ಲ, ನಾನು ಮಾಡುವ ಕಾಯಕಕ್ಕೆ ನನಗೆ ಯಾರೂ ಅಡ್ಡಿ ಇಲ್ಲ, ಅಥವಾ ನಾನು ಹೋಗ್ತಿರ್ತಕ್ಕಂಥ ದಾರಿಗೆ ನನಗೇನು ತೊಂದರೆ ಇಲ್ಲ ಅಂತ ನಾವೇನು ಅಂದುಕೊಂಡಿದ್ದೀವೋ, ಬಹುಶಃ ಇನ್ನೇನು ಸಮೀಪದಲ್ಲಿ ಇನ್ನೊಂದು ಸ್ವಲ್ಪ ದಿನದಲ್ಲೇ ಲಾಭ ನಷ್ಟ ಎಂಬತಕ್ಕಂಥದ್ದು ಅದು ಖಂಡಿತ ಕಟ್ಟಿಟ್ಟ ಬುತ್ತಿ. ಆದರೆ ಇವತ್ತು ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಾವು ಏನು ಅಂದುಕೊಂಡಿದ್ರೋ ಅಂದುಕೊಂಡಷ್ಟು ಕೆಲಸ ಆಗಬೇಕಾದ್ರೆ ಮೊದಲು ನಿಮ್ಮ ಹೆಬ್ಬೆಟ್ಟಿಗೆ ಒಂದಷ್ಟು ಅರಿಶಿನ ಪುಡಿಯನ್ನು ಹೆಬ್ಬೆಟ್ಟಲ್ಲಿ ಅದ್ದುಕೊಳ್ಳಿ. ಹೆಬ್ಬೆಟ್ಟಲ್ಲಿ ಅರಿಶಿನ ಪುಡಿಯನ್ನು ಅದ್ದುಕೊಂಡು ಒಂದು ಅರಳಿ ಎಲೆ ಅಥವಾ ವಿಳೆದೆಲೆ ಅಥವಾ ಔದುಂಬರದ ಎಲೆ, ಅರಳಿ ಎಲೆ, ವಿಳೆದೆಲೆ, ಔದುಂಬರದ ಎಲೆ, ಈ ಮೂರಲ್ಲಿ ಯಾವ್ದಾದ್ರು ಒಂದು ಎಲೆ ತಗೊಳ್ಳಿ. ಆ ಎಲೆ ಮೇಲೆ ಒಂದು ಹನಿ ನೀರು ಹಾಕಿ. ಹಸಿರು ಎಲೆಯ ಮೇಲೆ ಒಂದು ಹನಿ ನೀರಿರಬೇಕು. ಹೆಬ್ಬೆಟ್ಟಲ್ಲಿ ಅದ್ದಿರ್ತಕ್ಕಂಥ ಅರಿಶಿಣವನ್ನು ಅದರ ಮೇಲಿಟ್ಟು 3 ಬಾರಿ ರೌಂಡ್ ತಿರುಗಿಸ್ಬೇಕು. 3 ಬಾರಿ ತಿರುಗಿಸಿದ ನಂತರ ಅದೇ ಹೆಬ್ಬೆಟ್ಟಲ್ಲಿರ್ತಕ್ಕಂಥ ಅರಿಶಿಣ ಮತ್ತು ನೀರು ಮಿಶ್ರಿತವಾಗಿರ್ತಕ್ಕಂಥ ಗಂಧದ ಆಕಾರದಲ್ಲಿರ್ತಕ್ಕಂಥ ಆ ಎಲೆಯಲ್ಲಿ ಇರ್ತಕ್ಕಂಥ ಗಂಧ ನಿಮ್ಮ ಹೆಬ್ಬೆಟ್ಟಲ್ಲಿರುತ್ತೆ. ಇದನ್ನು ಸಾಧ್ಯವಾದರೆ ಒಂದು ಶ್ವೇತವರ್ಣದ ಕರ್ಚಿಫ್, ಶ್ವೇತವರ್ಣದ ಒಂದು ಕರವಸ್ತ್ರ ತಗೊಳ್ಳಿ, ಒಂದು ಕರ್ಚಿಫ್ ತಗೊಳ್ಳಿ. ಆ ಕರ್ಚಿಫ್ ಮೇಲೆ ನಿಮ್ಮ ಹೆಬ್ಬೆಟ್ಟು ನಿಂಗೆ ಗೊತ್ತಿದ್ರೆ ನಿಮ್ಮ ಹೆಬ್ಬೆಟ್ಟು ಸೀಲ್ ಅದರ ಮೇಲೆ ಬಿದ್ದಿರುತ್ತೆ. ಆದರೆ ನಿಮ್ಮೊಳಗೆ ಇವತ್ತು ಸಂಭವಿಸುವಂಥ ಕಷ್ಟಗಳು ದೂರ ಆಗಿರುತ್ತೆ. ನಿಮ್ಮ ಕಷ್ಟಗಳಿದೆಯಲ್ಲ, ನಿಮ್ಮ ಸಮಸ್ಯೆಗಳಿದೆಯಲ್ಲ, ನಿಮ್ಮ ಸಮಸ್ಯೆಗಳಿಗೊಂದು ಪರಿಹಾರ ಸಿಗಬೇಕಂದ್ರೆ ಅರಿಶಿಣದ ನೀರಿನ ಗಂಧ ಅದರ ಮೇಲಿರ್ತಕ್ಕಂಥ ಈ ರೇಖೆಗಳ ಮೇಲಿರ್ತಕ್ಕಂಥ ಅರಿಶಿಣದ ಗಂಧ ಅದು ಶ್ವೇತವರ್ಣಕ್ಕೆ ಹೋಗಿ ತಗಲಿದ್ರೆ ಈ ದೋಷ ದೂರ ಆಗುತ್ತೆ. ಇದನ್ನಿವತ್ತು ನೀವು ಮಾಡಿ ಸಾಕಷ್ಟು ಅದ್ಭುತಗಳನ್ನು ನೀವು ನೋಡ್ತೀರಿ. ಇವತ್ತು ತುಲಾರಾಶಿಯವರು ಹೆಣ್ಣುಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಈ ತಂತ್ರಸಾರವನ್ನು ಮಾಡಿ. ಈ ತಂತ್ರಸಾರ ನಿಮಗೆ ಬಹಳ ಯಶಸ್ಸನ್ನು ತಂದುಕೊಡುತ್ತೆ. ತುಲಾರಾಶಿಯವರು ಯಾತಕ್ಕೆ ಕೆಲಸ ಮಾಡಬೇಕು? ತುಲಾರಾಶಿಯವರ ಮನಸ್ಸು ಆಗಿಂದಾಗಲೇ ಚಂಚಲತೆ ಆಗ್ತಾ ಇರುತ್ತೆ. ಪರವಾಗಿಲ್ಲಪ್ಪ ಇವತ್ತು ನೆಮ್ಮದಿ ಅನ್ನೋಷ್ಟೊತ್ತಿಗೆ ಇನ್ನೊಂದು ಗಂಡಾಂತರ ಎದುರು ನಿಂತಿರುತ್ತೆ. ಇವತ್ತು ಪರವಾಗಿಲ್ಲ, ಇಂಥ ವ್ಯಕ್ತಿಗಳ ಜೊತೆ ಸಹ ಸ್ನೇಹ ಬೆಳೆಸ್ತಿದ್ದೀನಿ, ಸಹವಾಸ ಮಾಡಿದ್ದೀನಿ, ಅವರಿಂದ ಏನೋ ಒಂದು ಅನುಕೂಲ ಆಗ್ಬೋದು ಅನ್ನೋಷ್ಟರೊಳಗೆ ಅವರಲ್ಲಿ ಒಂದಷ್ಟು ವಿಷ ಕಾರ್ತಾ ಇರ್ತಾರೆ. ಯಾರನ್ನ ನಂಬೋದು? ಆದರೆ ಮೇಲಿರುವ ಭಗವಂತ ಆ ಥರ ಮಾರ್ಗಸೂಚಿಯಿಂದ ನಾವು ನಡೆದಿದ್ದೇ ಆದರೆ ಖಂಡಿತ ಯಶಸ್ಸಾಗತ್ತೆ. ಹಾಗಾಗಿ ಕೆಲವು ತಪ್ಪುಗಳಾಗಿರುತ್ತೆ, ಅದನ್ನು ಬಗೆಹರಿಸ್ಕೋಬೇಕು. ಕೆಲವು ಸಮಸ್ಯೆ ಆಗಿರುತ್ತೆ, ಅದಕ್ಕೊಂದು ಪರಿಹಾರ ಹುಡ್ಕೊಳ್ಬೇಕು. ಆ ಪರಿಹಾರದ ಮಾರ್ಗ ಇವತ್ತು ನೀವು ಮಾಡಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು vrishchika ರಾಶಿ ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರು ಇವತ್ತು ಏನೇ ಕೆಲಸ ಮಾಡಿ, ಯಾವುದರ ಬಗ್ಗೆನೂ ಚಿಂತನೆ ಮಾಡಿ, ಒಂದಷ್ಟು ಮೌನ ವಹಿಸಿ. ಇವತ್ತು ನಾನು ನಂದು ಎಂಬತಕ್ಕಂಥದ್ದು ಬೇಡ. ಭಗವಂತ ನಿಮಗೆಲ್ಲವನ್ನೂ ಕೊಟ್ಟರು, ನಿಮ್ಮಿಂದಲೇ 4 ಜನಕ್ಕೆ ಅನ್ನ ಹಾಕುವ ಶಕ್ತಿ ಇದ್ದರು, ನೀವು ಮಾಡುವ ಕೆಲಸ ನಿಮಗೆ ಸರಿ ಅನಿಸಿದ್ದು 4 ಜನ ನಿಮ್ಮನ್ನು ಹೊಗಳಿ ಒಂದು ಉಪ್ಪರಿಗೆ ಮೇಲೆ ಕೂಡಿಸಿದ್ರು. ನೀವು ಯೋಚನೆ ಮಾಡಬೇಕು, ನಾವು ಎರಡೆಜ್ಜೆ ಮುಂದಕ್ಕೆ ಹೋದರೆ ನನ್ನನ್ನು ಎರಡೆಜ್ಜೆ ಕಾಲೆಳಿತಕ್ಕಂಥವ್ರು ನನ್ನ ಹಿಂದೆ ಇದ್ದಾರೆ ಅಂತ.
ಯಾವತ್ತೂ ಒಂದು ಜವಾಬ್ದಾರಿತ್ವಂಥ ಸ್ಥಾನದಲ್ಲಿರ್ತಕ್ಕಂಥವ್ರು ಅಥವಾ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ನಾನೇನೋ ಸಾಧನೆ ಮಾಡಬೇಕು ಅನ್ನೋರು, ಇದು ಅವರಿಗೆ ಅರಿವಿಲ್ಲದಂಥ ರೀತಿ ಕಷ್ಟಗಳೆದುರಾಗ್ತಾ ಇರುತ್ತೆ. ಆ ಕಷ್ಟಗಳಿಂದ ಬೇಗ ಮುಕ್ತರಾಗಬೇಕಾದ್ರೆ ಒಂದಷ್ಟು ಚಿಂತನೆ ಮಾಡಬೇಕು. ಆ ಚಿಂತನೆಯ ಪರ್ವ ಹೇಗಿರಬೇಕು, ಅದರ ಬಗ್ಗೆ ನಾವು ಹೇಗೆ ಆಲೋಚನೆ ಮಾಡಬೇಕು, ಅದನ್ನು ಸರಿಯಾದ ಕ್ರಮ ಅನುಸರಿಸಬೇಕು. ಆ ಕ್ರಮವನ್ನು ಅನುಸರಿಸಿದ್ರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತು ಭಗವತಿಯನ್ನು ಪ್ರಾರ್ಥನೆ ಮಾಡಿ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹೀಗೆ ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ನಿಮ್ಮ ಭವಿಷ್ಯತ್ತಲ್ಲಿ ಸಿಗಲಿ. ಒಳ್ಳೆಯದಾಗಲಿ, ಶುಭವಾಗಲಿ. ವೃಶ್ಚಿಕ ರಾಶಿಯವರು ಇನ್ನೊಂದು ಕಾಯಕವನ್ನು ಸಾಧ್ಯವಾದರೆ ಮಾಡಿ. ಇವತ್ತು ನಿಮ್ಮ ಮನೆಯ ಪರಿಸರದಲ್ಲಿ ಸಣ್ಣ ಪುಟ್ಟ ಮಕ್ಕಳಿದ್ದರೆ ಅಥವಾ ವಯಸ್ಸಾಗಿರ್ತಕ್ಕಂಥ ವೃದ್ಧರಿದ್ದರೆ ವೃದ್ಧರಿಗೆ ಒಂದಷ್ಟು ಬೆಲ್ಲ, ಸಕ್ಕರೆ, ಹಣ್ಣು ಕೊಡಿ. ಸಣ್ಣ ಮಕ್ಕಳಿದ್ದರೆ ಆ ಮಕ್ಕಳಿಗೊಂಚೂರು ಹಾಲು ಹಣ್ಣು ಕೊಡಿ. ಇದನ್ನು ಮಾಡೋದ್ರಿಂದ ನೀವೇನು ಅಂದುಕೊಂಡಿದ್ರೋ, ಏನು ಕೆಲಸ ಮಾಡಬೇಕಾಗಿದೆಯೋ ಅದು ಕೆಲಸ ಕಾರ್ಯಸಿದ್ಧಿ ಆಗುತ್ತೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮಾತ್ರ ಮಧ್ಯಾಹ್ನ 2 ಗಂಟೆವರೆಗೂ ಆದಷ್ಟು ಮೌನ ಸಾರಿ. ಇವತ್ತು ಮೌನವಾಗಿರಬೇಕು. ಮೌನ ಅಂದರೆ ಏನು? ಕಂಪ್ಲೀಟ್ ಮೌನ, ಯಾರನ್ನೂ ಮಾತಾಡೋದಿಲ್ಲ, ನಾನು ದೀಕ್ಷೆ ತೊಗೊಂಡಿದ್ದೀರಿ ಅಂತಲ್ಲ. ಅವಶ್ಯಕತೆಗೆ ಮೀರಿ ಮಾತಾಡೋದು ಬೇಡ, ಎಷ್ಟು ಬೇಕೋ ಅಷ್ಟು ಮಾತಾಡಿ. ಇದರಿಂದ ನೀವು ಒಳಿತನ್ನು ಕಾಣ್ತೀರಿ ವೃಶ್ಚಿಕ ರಾಶಿಯವರು. ಒಳ್ಳೆಯದಾಗಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದವರಿಗೆ ಅದೃಷ್ಟದ ದಿನ. ತುಂಬ ದಿನಗಳಿಂದ ಒಂದಲ್ಲ ಒಂದು ಕಡೆ ಒಂದಲ್ಲ ಒಂದು ಕಡೆ ಸಮಸ್ಯೆ ಕಾಣ್ತಾ ಇದ್ದೀರಲ್ಲ, ಸಮಸ್ಯೆಗೊಂದು ಪರಿಹಾರವನ್ನು ಹುಡ್ಕೊಳ್ಳುವಂಥ ಅದೃಷ್ಟ ನಿಮ್ಮದು. ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅಕ್ಕಿ, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅಕ್ಕಿ. ಈ ಉಪ್ಪು ಮತ್ತು ಅಕ್ಕಿಯನ್ನು ಏಕಕಾಲದಲ್ಲಿ ದೃಷ್ಟಿ ತೆಗೆದು ಆಚೆ ಹಾಕೋದ್ರಿಂದ ಇರ್ತಕ್ಕಂಥ ಕರ್ಮಫಲ ದೂರ, ಅದಾದ ನಂತರ ನಿಮ್ಮ ಕಾರ್ಯಸಿದ್ಧಿ. ಇದು ಇವತ್ತು ಧನುರಾಶಿಯವರಿಗೆ. ಧನುರಾಶಿಯಲ್ಲಿರ್ತಕ್ಕಂಥವರು ಯಾವುದೇ ಕಾಯಕವನ್ನು ಮಾಡಬೇಕಾದರೂ ದಕ್ಷಿಣಾಭಿಮುಖವಾಗಿ ನಿಂತು ಓಂ ನಮಃ ಶಿವಾಯ ಎಂಬತಕ್ಕಂಥ ಶಿವಮಂತ್ರವನ್ನು ಹೇಳಬೇಕು. ಶಿವಮಂತ್ರವನ್ನು ಹೇಳ್ತಾ ಮನೇಲಿರ್ತಕ್ಕಂಥ ನಿಮ್ಮ ಜನ್ಮದಾತರಾದಂತಹ ನಿಮ್ಮ ತಂದೆಯ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಅಥವಾ ನಿಮ್ಮ ತಂದೆಯ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಥವಾ ನಿಮ್ಮ ತಂದೆ ಒಂಚೂರು ಹಾಲು ಹಣ್ಣು ಹಂಪಲು ಏನೋ ಒಂದು ಕೊಟ್ಟು ಅವ್ರಿಗೆ ಆಶೀರ್ವಾದ ಪಡೀರಿ. ನಿಮ್ಮ ತಂದೆಯವರ ಮುಂದೆ ನಿಂತು ಹಸನ್ಮುಖಿತನ ನಗನಗ್ತಾ ಅವರ ಕಷ್ಟಕ್ಕೆ ನೀವು ಸ್ಪಂದಿಸೋದು, ಅಥವಾ ಅವ್ರು ಹೇಳಿರೋ ಮಾತನ್ನು ಆಲಿಸ್ತಕ್ಕಂಥದ್ದು, ಅಥವಾ ಅವ್ರನ್ನ ನೀವು ಸಾಧ್ಯವಾದಷ್ಟು ನಿಮ್ಮ ಹೃದಯ ಸಿಂಹಾಸನದಲ್ಲಿ ಕೂಡಿಸಿ ಅವ್ರನ್ನ ದೇವರು ಅಂತ ಪೂಜಿಸ್ತಕ್ಕಂಥದ್ದು ಒಂದು ಮನಸ್ಸು ನಿಮಗಿದ್ದರೆ ಬೆಟ್ಟದಂಥ ಕಷ್ಟ ಬಂದರೂ ಮಂಜಿನ ಗಡ್ಡೆ ಥರ ಕರಗತ್ತೆ. ಇವತ್ತು ನಿಮ್ಮ ತಂದೆಯವರೊಬ್ಬರೇ ನಿಮಗೆ ಕಾಣುವ ಪ್ರತ್ಯಕ್ಷ ದೇವರು. ನಿಮ್ಮ ತಂದೆನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವ್ರ ಜೊತೆ ನಗನಗ್ತಾ ಮಾತಾಡಿ, ಅವ್ರ ಆಶೀರ್ವಾದ ಪಡೀರಿ. ನೀವು ಬೆಟ್ಟದಂಥ ಕಷ್ಟ ಬಂದರೂ ಆಗಿಂದಾಗಲೇ ದೂರ ಮಾಡ್ಕೊಳ್ತೀರಿ ಧನುರಾಶಿಯವರು. ಇದನ್ನು ಮಾಡಿ ನೋಡಿ, ಒಳ್ಳೆಯದಾಗಲಿ, ಶುಭವಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೋದು, ಅಸಾಧ್ಯವಾದ್ದನ್ನು ಸಾಧನೆ ಪಡಿಸ್ಕೊಳ್ಬೋದು. ಲಾಭವಂತಕ್ಕಂಥದ್ದನ್ನು ತಾವು ಏನಂದುಕೊಂಡಿರೋ.
ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಲಾಭವನ್ನು ಸಿದ್ಧಿಪಡಿಸ್ಕೊಳ್ಬೋದು. ದೂರಬರ ಪ್ರಯಾಣ ಹೊರಡಬೇಕಾ, ಕಾರ್ಯಸಿದ್ಧಿ ಇದೆ. ವ್ಯವಹಾರಗಳು ಬದಲಾಯಿಸಬೇಕಾ, ತಾವು ಅಂದುಕೊಂಡಿದ್ದನ್ನು ಮಾಡಬಹುದು. ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಶ್ರಮಿಸಬೇಕಾ, ಶ್ರಮಕ್ಕೆ ತಕ್ಕ ಒಂದು ಲಾಭವೂ ಇದೆ, ಪರಿಹಾರವೂ ಸಿಗುತ್ತೆ. ಹಾಗೆ ಇವತ್ತಿನ ದಿವಸ ಒಂದಷ್ಟು ಜನಕ್ಕೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗುತ್ತೆ. ಮಾನಸಿಕವಾದಂತಹ ಒತ್ತಡಗಳಿರುತ್ತೆ. ಜವಾಬ್ದಾರಿ ಎಂಬತಕ್ಕಂಥದ್ದು ಸಾಕಷ್ಟು ಹೆಗಲೇ ಇರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ನಾನು ನಂದು ಎಂಬತಕ್ಕಂಥ ಮದಮಾತ್ಸರಿಕೆ ದೊಡ್ಡದಾದಂಥ ಒಂದು ಕಡಿವಾಣ ಬೀಳುತ್ತೆ. ಯಾವತ್ತೂ ನಾನು ಅಂತಕ್ಕಂಥದ್ದು ಬರಲೇಬಾರ್ದು, ಅಹಂ ಅಂತಕ್ಕಂಥದ್ದು ಇರಬಾರ್ದು. ಈ ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂತ ಹೇಳುವಂಥವ್ರು ಇದ್ದಾರಲ್ಲ, ಅಂತಹ ಮೇಧಾವಿಗಳಿಗೆ ಇವತ್ತು ಸರಿಯಾದ ಪೆಟ್ಟು ಬೀಳುತ್ತೆ. ಆದರೆ ಮಕರ ರಾಶಿಯಲ್ಲಿರ್ತಕ್ಕಂಥವರಿಗೆ ಇನ್ನೊಂದು ಅದ್ಭುತವಾದ ಗುಣ ಇದೆ, ಅದ್ಭುತವಾದಂಥ ಕಾಯಕವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಇವತ್ತು ಯಾರು ಮಕರ ರಾಶಿ ಮಕರ ಲಗ್ನದಲ್ಲಿ ಜನಿಸಿದ್ದೀರಿ, ಹತ್ತಿರದಲ್ಲೊಂದು ಅಶ್ವತ್ಥ ವೃಕ್ಷದ ಹತ್ರ ಬಂದು ಆ ವೃಕ್ಷದ ತಳಗಡೆ ನಿಂತ್ಕೊಂಡು ಅಲ್ಲಿ ನಿಮ್ಮ ಧರ್ಮದ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ವೃಕ್ಷಕ್ಕೆ 11 ಪ್ರದಕ್ಷಿಣೆ ಮಾಡಿ ತದನಂತರ ಒಂದಷ್ಟು ಪಶು ಪಕ್ಷಿ ಪ್ರಾಣಿಗಳಿಗೆ ನಿಮ್ಮ ಕೈಯಿಂದ ಆಹಾರವನ್ನು ಉಣಬಡಿಸಿದ್ರೆ ಅದೃಷ್ಟ ಎಂಬತಕ್ಕಂಥದ್ದು ತಾವು ಹಿಂತಿರುಗಿ ನೋಡಬೇಕಾದ್ದೆಲ್ಲ, ನೀವು ಮುಂದೆ ಹಾಕುವ ಪ್ರತಿ ಹೆಜ್ಜೆಯೂ ಲಾಭವಾಗಿರುತ್ತೆ, ಅದೃಷ್ಟ ನಿಮ್ಮದಾಗುತ್ತೆ. ಈ ಕಾಯಕವನ್ನು ಮಾಡಿ, ಒಳ್ಳೆಯದಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರಿಗೆ ಏನೇ ಹೆಜ್ಜೆ ಹಾಕಿದ್ರು, ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ಎಲ್ಲವೂ ಸಹಿತ ತುಂಬ ಹತ್ತತ್ರಕ್ಕೆ ಬರುತ್ತೆ, ಹತ್ತಂತ್ರದಲ್ಲಿ ನಿಂತುಕೊಳ್ಳುತ್ತೆ. ಆದರೆ ಭಗವಂತ ನಿಮಗೆ ಕೊಡಬೇಕಾಗಿರ್ತಕ್ಕಂಥ ಸ್ಥಾನಮಾನವನ್ನು, ನಿಮ್ಮ ಕಾಯಕವನ್ನು, ನಿಮ್ಮ ಕೆಲಸ ಕಾರ್ಯಗಳನ್ನು ಯಥೇಚ್ಛವಾದಂಥ ರೀತಿ ಎಲ್ಲವೂ ಸಹಿತ ಕೈಗೊಳ್ಳುತ್ತಾರೆ, ಮಾಡ್ತಾನೆ. ಆದರೆ ಕುಂಭರಾಶಿಯವರಿಗೆ ರಾಶ್ಯಾಧಿಪತಿ ಇರ್ತಕ್ಕಂಥದ್ದು ಪ್ರಸ್ತುತ ಶನಿಯಿಂದ ಉಂಟಾಗ್ತಿರ್ತಕ್ಕಂಥ ಲಾಭ ನಷ್ಟಗಳೇನು ನಿಮಗೆ ಗೊತ್ತಿದೆ, ಆರೋಗ್ಯದಲ್ಲಿ ಏನು ವ್ಯತ್ಯಾಸ ಆಗ್ತಿದೆ ಗೊತ್ತಿದೆ, ನೀವೇನು ಶ್ರಮ ಪಡ್ತಿದ್ದೀರಿ, ಶ್ರಮಕ್ಕೆ ತಕ್ಕ ಪ್ರತಿಫಲ ಎಷ್ಟು ಸಿಗ್ತಿದೆ ನಿಮಗೆ ಗೊತ್ತಿದೆ. ಆದರೆ ಇದೆಲ್ಲವನ್ನು ದಾಟಿಕೊಂಡು ಒಂದೆಜ್ಜೆ ಮುಂದೆ ಹೋಗುವಂಥ ಒಂದು ಅದ್ಭುತವಾದ ಕಾಲ ಸಹಿತ ತುಂಬ ಸಮೀಪದಲ್ಲಿದೆ. ಆದರೆ ಕುಂಭರಾಶಿಯಲ್ಲಿರ್ತಕ್ಕಂಥವರು ನಾನು ನಂದು ಎಂಬತಕ್ಕಂಥ ಮದಮಾತ್ಸರ್ಯವನ್ನು ಬಿಡಬೇಕು. ಸಾಧ್ಯವಾದಷ್ಟು ಒಂದು ಒಳ್ಳೆಯದರ ಬಗ್ಗೆ ಚಿಂತನೆ ಮಾಡಬೇಕು. ಏನಾದರೂ ಒಂದು ಧರ್ಮ ಮಾರ್ಗದಲ್ಲಿ ನಡೀಬೇಕು. ಧರ್ಮ ಸಂಸ್ಕೃತಿ ಸಂಪ್ರದಾಯಬದ್ಧವಾದ ಆಲೋಚನೆ ಮಾಡಬೇಕು. ಒಳ್ಳೆಯ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಇವತ್ತಿನ ನಿಮ್ಮ ಕಾಯಕದಲ್ಲಿ, ಇವತ್ತಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದಾಗಬೇಕಾದ್ರೆ ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋದಂತೆ ಪ್ರಚೋದಯಾತ್. ಗಣಪನ ಪ್ರಾರ್ಥನೆ ಮಾಡಿ. ಸಾಧ್ಯವಾದರೆ ಒಂದಷ್ಟು ಕೆಂಪು ಕಲ್ಸಕ್ಕರೆ, ಒಂದಷ್ಟು ಒಣಕೊಬ್ಬರಿ, ಕೆಂಪು ಕಲ್ಸಕ್ಕರೆ ಒಣಕೊಬ್ಬರಿ ಇದನ್ನು ಮನೆಯಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಆ ನೈವೇದ್ಯವಾಗಿರ್ತಕ್ಕಂಥ ಪ್ರಸಾದವನ್ನು ನಿಮ್ಮ ಕರಹಸ್ತದಿಂದ 4 ಜನ ಮಕ್ಕಳಿಗೆ ಹಂಚಿದ್ದೇ ಆದರೆ ಇವತ್ತು ಕುಂಭರಾಶಿಯವರಿಗೆ ಮತ್ತಷ್ಟು ಅದೃಷ್ಟದ ದಿನ. ಹಾಗೆ ಕುಂಭರಾಶಿಯವರು ಮಾಡುವಂಥ ಸಂಕಲ್ಪ, ಕುಂಭರಾಶಿಯವರು ತೆಗೆದುಕೊಳ್ಳುವಂಥ ನಿಲುವು, ತೀರ್ಮಾನ ಇವತ್ತು ಅದ್ಭುತವಾದಂಥದ್ದಾಗುತ್ತೆ. ಶನೇಶ್ವರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನಿಮ್ಮ ಸ್ಥಾನಮಾನಕ್ಕೆ ಮತ್ತಷ್ಟು ಗರಿ ಮುಟ್ಟುವಂಥ ರೀತಿ ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ಬೋದು. ಅಂತಹ ಯೋಗ ಫಲ ಭಗವಂತನ ಕೃಪೆಯಿಂದ ಇದೆ. ಒಳ್ಳೆಯದಾಗಲಿ, ಶುಭವಾಗಲಿ. ಆದರೆ ಮಾಡುವ ಯಾವುದೇ ಕೆಲಸ ಮಾಡಬೇಕಾದರೂ ಅದನ್ನು ಮಾಡುವ ಕೆಲಸ ಸಾಧ್ಯವಾದಷ್ಟು ಗೌಪ್ಯತೆ ಇರಲಿ, ರಹಸ್ಯ ಇರಲಿ. ಒಳ್ಳೆಯದಾಗಲಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವರಿಗೆ ಉತ್ತರಾಭಿಮುಖವಾಗಿ ನಿಂತು ಗುರುಗಳನ್ನು ಪ್ರಾರ್ಥನೆ ಮಾಡಿ.
ಮನೆಯಲ್ಲಿ ನಿಮ್ಮ ಜನ್ಮದಾತೆಯ ಪಾದ ಮುಟ್ಟಿ ನಮಸ್ಕಾರ ಮಾಡಿ. ಸಾಧ್ಯವಾದರೆ ಒಂದು ಲೋಟ ನೀರು, 2 ತುಳಸಿ ದಳ, ಒಂದು ಲೋಟ ನೀರಲ್ಲಿ 2 ತುಳಸಿ ದಳವನ್ನು ಹಾಕಿ ಮನೆ ದೇವರಿಗೋಸ್ಕರ ಪ್ರಾರ್ಥನೆ ಮಾಡಿ ಯಾವುದಾದ್ರು ಒಂದು ಜಾಗದಲ್ಲಿ ಇಟ್ಟುಬಿಡಿ. ಇಟ್ಟಂಥ ನೀರು ತುಳಸಿ ದಳವನ್ನು ಬೆಳಗಿನಿಂದ ಸಂಜೆವರೆಗೂ ಹಾಗೇ ಇರಲಿ. ಸಂಜೆ ಸೂರ್ಯಾಸ್ತಮಾಗಿ ಚಂದ್ರ ಉದಯಿಸುವಂಥ ಕಾಲ, ಆಗ ತುಳಸಿ ನೀರನ್ನು ತಂದು ಪುನಃ ಅದೇ ತುಳಸಿ ಗಿಡದ ಬುಡಕ್ಕೆ ಹಾಕಿ. ಇದನ್ನು ಮಾಡೋದ್ರಿಂದ ಕೆಲವಷ್ಟು ಕರ್ಮಫಲ ದೂರ ಆಗುತ್ತೆ, ಕೆಲವು ಶತ್ರುಗಳ ಬಾಧೆ ದೂರ ಆಗುತ್ತೆ, ಮಾನಸಿಕವಾದಂಥ ಒತ್ತಡ ದೂರ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ದಾರಿ ಆಗುತ್ತೆ, ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗುತ್ತೆ. ಯಾರು ಲಕ್ಷ್ಮಿಯ ಕೃಪೆ ಇಲ್ಲದಿರ ಒದ್ದಾಡ್ತಾ ಇದ್ದಿರಲ್ಲ, ಅಂದರೆ ಮಾಡುವಂಥ ಸಂಪಾದನೆಗೆ ಸರಿಯಾದ ವ್ಯವಸ್ಥೆ ಆಗದಿರತಕ್ಕಂಥವ್ರು ಇದ್ದಿರಲ್ಲ, ನಿಮ್ಮೆಲ್ಲರಿಗೂ ಅದ್ಭುತವಾದ ಪರಿಹಾರ ಸಿಗುತ್ತೆ. ಇವತ್ತು ತಾಯಿ ಶಂಕರಿಯನ್ನು ಅಥವಾ ದುರ್ಗೆಯನ್ನು, ಗ್ರಾಮ ದೇವತೆಯನ್ನು ತಾವು ಪ್ರಾರ್ಥನೆ ಮಾಡಿ. ಸಾಧ್ಯವಾದರೆ ಕೆಂಪು ಗಂಧವನ್ನು ತಯಾರು ಮಾಡ್ಕೊಳ್ಳಿ. ಕೆಂಪು ಗಂಧ ಬಹಳ ವಿಶೇಷವಾದ್ದು, ರಕ್ತಚಂದನ ಅಂತ ಹೇಳ್ತಾರೆ. ಅಂತಹ ರಕ್ತಚಂದನದಿಂದಾಗಲಿ ಅಥವಾ ಗಂಧವನ್ನು ತೆಗೆದು ಅದಕ್ಕೆ ಒಂಚೂರು ಕುಂಕುಮ ಹಾಕಿ ಅದನ್ನು ಪುನಃ ಇನ್ನೊಂದೆರಡು ಸತಿ ಗಂಧದ ಕಲ್ಲು ತಿರುಗಿಸಿದ್ರೆ ಅದು ಕೆಂಪು ಗಂಧ ಆಗುತ್ತೆ. ಅಂತಹ ಅದ್ಭುತವಾದಂತಹ ಕೆಂಪು ಗಂಧವನ್ನು ನಿಮ್ಮ ಎಡಹಸ್ತದ ಹೆಬ್ಬೆರಳಿನ ಈ ಒಂದು ಕಣ್ಣಿಗೆ, ಹೆಬ್ಬೆರಳಿನ ಕಣ್ಣು, ಹೆಬ್ಬೆರಳಿನ ಉಗುರಿನ ಕಣ್ಣಿಗೆ ಕೆಂಪು ಗಂಧವನ್ನು ಹಚ್ಚಿಕೊಳ್ಳೋದ್ರಿಂದ ಎಂತಹ ಕರ್ಮಫಲ ಇದ್ದರೂ, ಎಂತಹದೇ ದೋಷಗಳಿದ್ದರೂ ಆ ದೋಷದಿಂದ ಮುಕ್ತರಾಗ್ತೀರಿ. ಅಂದರೆ ಹೆಬ್ಬೆರಳಿನ ಈ ಉಗುರಿಗೆ ಕೆಂಪು ಗಂಧವನ್ನು ಹಚ್ಚೋದು ಭಾಳ ಶ್ರೇಯಸ್ಕರ, ಆಕರ್ಷಣೆ ಮತ್ತು ವಿಶೇಷವಾದಂಥ ತಂತ್ರಸಾರ. ಇದನ್ನು ನಡೆಸಿ ಒಳ್ಳೆಯದಾಗಲಿ, ಶುಭವಾಗಲಿ.